ಎಷ್ಟೊಂದು ಕಟ್ಟಿಗೆ ಇಟ್ಟಿದ್ದಾರೆ ನೋಡಿ.
ಹೋಗ್ತದೆ ಅದು ರಥ.
ಓ, ಫುಲ್ ಮೇಲೆ ಹೋಗುತ್ತೆ. ಹೋಗ್ಬಿಟ್ಟು ಏನು ಮಾಡ್ತಾರೆ ಅಲ್ಲಿ? ಇಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ, ನೋಡೋಣ. ನಿಂಗೆ ರೂಪ್ಗಳಿದೆಯಾ?
ತೆಸೆ ತೆಸೆ ತೆಸೆ.
ಏನಿದು? ಎಷ್ಟೊಂದು ಕಟ್ಟಿಗೆ ಇಟ್ಟಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ನಾವು ರಾತ್ರಿ ಬರಬೇಕಾದ್ರೆ ನೋಡಿದೆ, ಎಲ್ಲ ತಗೊಂಬಂದು ತಗೊಂಬಂದು ಇಡ್ತಾಯಿದ್ರು. ಏನಕ್ಕೆ ಅಂದರೆ ಇಲ್ಲೊಂದು ಜೋಡಿಸ್ತಾ ಇದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಜೋಡಿಸ್ತಾ ಇದ್ದಾರೆ, ಏನಕ್ಕೆ ಜೋಡಿಸ್ತಾ ಇರೋದಿಲ್ಲ ಅಂತಲೇ ಗೊತ್ತಿಲ್ಲ. ಏನಕ್ಕೆ ಇಲ್ಲಿ ಜೋಡಿಸ್ತಾ ಇರೋದು?
ಅದು ರಥ.
ವ್ರತ ಆಗ ಅಲ್ಲಿ ಏನಾದರೂ ಬೆಂಗ್ ಏನಾದರೂ ಏನು ಮಾಡ್ತಾರಲ್ಲಿ?
ಇಲ್ಲ ಇಲ್ಲ, ಮೇಲಿನವರೆಗೂ ಹೋಗ್ತದೆ ಅದು ರಥ.
ಓ, ಫುಲ್ ಮೇಲೆ ಹೋಗುತ್ತೆ. ಹೋಗ್ಬಿಟ್ಟು ಏನು ಮಾಡ್ತಾರಲ್ಲಿ?
ತೇರು ತೇರು ಗೊತ್ತುಂಟ?
ಹಾಂ ಹಾಂ ಹಾಂ,
ಆ ತೇರು ಕಟ್ತಾರೆ.
Okay okay okay. ಅವನು ಅಲ್ಲೆಲ್ಲ ಜೋಡಿಸ್ಬಿಟ್ಟು ತೇರು ರೆಡಿ ಮಾಡ್ತಾ ಇರೋದಂತೆ. ಅಲ್ಲಿಂದ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತಾಯಿದ್ರು. ಎಷ್ಟು ಅಂದರೆ ಎಷ್ಟು ಮರ ಕಡ್ದು ಎಷ್ಟು ಇದು ಮಾಡಿದ್ದಾರೆ. ಇಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ, ನೋಡೋಣ ಹೆಂಗಿದೆ ನೋಡಿ. ಫುಲ್ಲು ಕೆಳಗಡೆ ಇದೊಂದು ದಾಟ್ಕೊಂಡು ಹೋಗ್ಬೇಕು. ಯಪ್ಪ, ಇಲ್ಲಿ ಇಳ್ಕೊಂಡು ಚೆನ್ನಾಗಿದೆ ಟೆಂಪಲ್, ತಣ್ಣಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಚಂದ್ರಮೌಳೇಶ್ವರ ದೇವಸ್ಥಾನ ಅಂತೆ. ಗೋಪುರ ಎಲ್ಲ ತುಂಬ ಚೆನ್ನಾಗಿದೆ. ಇದ್ಯಾವ್ದಿದೆ?
ಗಂಟೆ ಹೊಡಿಯೋಣ ಬಾ.
ಇದೇನಿದು?
ಗಂಟೆ ಹೊಡಿಯೋಣ ಬಾ.
ಆಯ್ತು, ಹೊಡಿಯುವಂತೆ. ಹಾಂ, ಹೊಡಿ ಒಂದೇ ಸಲಿನಾ?
ಇಲ್ಲ, ಎರಡು.
ಹಿಂಗಿದೆ ನೋಡಿ ಗೋಪುರ ಎಲ್ಲ.
ಗೋಪುರ ಮೇಲ್ಗಡೆ ಚಿನ್ನದು.
ಹ್ಞೂ, ನಡಿ ಮುಂದೆ, ಮುಂದೆ ನಡಿ, ಮುಂದೆ ನಡಿ.
ಏನಿದೆ ಇಲ್ಲಿ?
ಏನೇನೋ ಇಟ್ಟಿದ್ದಾರೆ,
ಕಟ್ಟಿಗೆ.
ಕಬ್ಬಣ ಅದು ಏನೋ ತಯಾರು ಪರ್ವ ಎಳಿತಾರಲ್ಲ ಅದ್ರದ್ದು. ಹಾಂ,
ಪುಟ್ಟಂಗೆ.
ಅದರಿಂದ ಮಾಡೋದು.
ಬಿಸಿಲು ಈ ಕಡೆ ಬಾ, ಇಲ್ಲಿ ಹೋಗೋಣ. ಏನೋ ಇಟ್ಟಿದ್ದಾರೆ ಇಷ್ಟೊಂದು. ನನ್ನಿಂದ ಇದಾವಲ್ಲ ಅವು, ಅದಕ್ಕೂ ಪೂಜೆ ಮಾಡಿದ್ದಾರೆ. ಮೇ ಬಿ ಇಲ್ಲೆಲ್ಲ ಏನಾದರೂ ಇಡ್ಬೋದು ಅನಿಸುತ್ತೆ. ಇನ್ನು ನನ್ನ ಹಿಂದೆ ಇದೆ ನೋಡಿ ಅದು. ಇತ್ತು ಎಷ್ಟು ಪ್ರಶಾಂತವಾಗಿದೆ ಅಲ್ಲಿ, ಗಿಜಿ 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 ಅಂತ ಐತೆ. ಇಲ್ಲಿ ಒಂಥರ ಸಾಕಾಗೈತೆ.
ಇದೇನಿದು?
ಓಮ ನೀರಲ್ಲಿ ತೊಳಿತಾರಲ್ಲ ದೇವ್ರದ್ದು, ಇಲ್ಲಿ ಬರುತ್ತೆ. ಇಲ್ಲಿದೆ ನೋಡಿ ಚಂದ್ರಮೌಳೇಶ್ವರ ದೇವಸ್ಥಾನ. ಏ ಬಾವಿ, ನೀರದ್ರ ಸೇದೋದು ಲಗ್ಗ ಇದೆಯಲ್ಲ ಅದು.
ಹಾಂ, ಬಾವಿ ಎಲ್ಲ ಕೆಳಗಿರುತ್ತೆ.
ಹಾಂ ಇಸ್ಕೊ ಮನೆ ಅದು
ಏನಿದು?
ಅದು ಗಂಧ ಹಣೆಗೆ ಹಚ್ಕೊಳ್ಳೋದು.
ಹಣೆಗೆ ಹಚ್ಕೊಳ್ಳೋದು. ಒಂದಿದ ಹಚ್ಕೊಂಡಿದ್ದಾನೆ. ಹಾಂ ಆಯ್ತು, ಹಿಂಗೆ ಇಟ್ಕೊಂಡು ಹಿಂಗೆ ಹೇಳ್ಕೊ ಅಷ್ಟೆ. ಅಯ್ಯೋ ಅಲ್ಲಿ ಸ್ವಲ್ಪ ಇದು ವೆಟ್ಟಾಗೈತೆ. ನೀನೇನು ರುಬ್ಕೊಂಡೇ ಬಿಟ್ಟೆ ಮಗ, ರುಬ್ಕೊಂಡೇ ಬಿಟ್ಟವಳೆ. ಕತ್ಲೆ ಫುಲ್ಲು ಇರುವ ನಿಮಿಷ. ಹಾಂ ಈಗ ಕಾಣುತ್ತೆ. ಏನು ಹಿಂಗೆ ರುಬ್ಕೊಂಡಿದ್ಯಾ? ಹಾಂ
ಕೆಸ ಕೆಸ ಕೆಸ.
ಮಾಡಿದ್ದಾರೆ, ಘಮ ಘಮ ಅಂತ ಸ್ಮೆಲ್ ಬತ್ತೈತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಶೆಕೆ. ಆಯಿತು, ದರ್ಶನ ದರ್ಶನ ಅಂತ.